Hello guys, welcome back Ramya Srinivas cooking and vlog channel. ಸ್ನೇಹಿತರೆ, ಬ್ಯಾಗ್ ತಗೊಂಡು ರೆಡಿಯಾಗಿ ಎಲ್ಲ ಹೋಗ್ತಿದ್ದೀನಿ ಅಂದ್ಕೊಂಡ್ರಲ್ಲ, ಖಂಡಿತ ಹೇಳ್ತೀನಿ ಬನ್ನಿ. ಇವತ್ತು ನಾನು ಮತ್ತೊಮ್ಮೆ ಒಡವೆ ಅಂಗಡಿಗೆ ಹೋಗ್ತಿದ್ದೀನಿ. ಕಾರಣ ಇವತ್ತು ನಮ್ಮ ಬ್ರದರ್ ಇನ್ ಲಾ ಬರ್ಡೇ ಇದೆ, ಹಾಗಾಗಿ ಅವ್ರಿಗೆ ಗಿಫ್ಟ್ ಕೊಡಿಸ್ಲಿಕ್ಕೆ ಅಂತ ಕರ್ಕೊಂಡು ಹೋಗ್ತಿದ್ದೀನಿ. ಏನು ಗಿಫ್ಟ್ ಕೊಡಿಸ್ತೀನಿ ಏನು ಅಂತ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಹಾಗೂ ಸಾಧ್ಯವಾದರೆ ಅಲ್ಲಿನ ಹೊಸ ಕಲೆಕ್ಷನ್ಸ್ ಕೂಡ ನಿಮ್ಮ ಜೊತೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ. ತುಂಬ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ ಅಂತ ನೆನ್ನೆ ಸೀಟು ಕಾಲ್ ಮಾಡಿದಾಗ ಇನ್ಫಾರ್ಮ್ ಮಾಡ್ತಾರೆ. ಬನ್ನಿ ಹೋಗಿ ನೋಡ್ಕೊಂಡು ಹಾಗೆ ನಾವೇನು ಗಿಫ್ಟ್ ಕೊಡ್ತೀವಿ ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ ಹೋಗೋಣ.
ನಾನು ಒಡವೆ ಅಂಗಡಿಗೆ ಬಂದೆ. ನಾನು ಬಂದಿರೋದು ಧನಲಕ್ಷ್ಮಿ ಜ್ಯುವೆಲರ್ಸ್, ನಮ್ಮ ಕಟ್ಗೇನಹಳ್ಳಿಯಲ್ಲಿರುವಂಥ ಒಡವೆ ಅಂಗಡಿಗೆ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಇವತ್ತು ಕಾಸಿನ ಹಾರ ಡಿಸೈನ್ನ ವೇರ್ ಮಾಡಿ ತೋರಿಸ್ತಿದ್ದೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಇದನ್ನ ಸಿಂಗಲ್ ಪೀಸ್ ಕೂಡ ನೀವು ಲಾಂಗ್ ಹಾರವಾಗಿ ಬಳಸ್ಬೋದು, ಇಲ್ಲ ನೀವು ನಕ್ಲೀಸ್ ಆ್ಯಂಡ್ ಲಾಂಗ್ ಚೈನಲ್ಲಿ ಕೂಡ ಬಳಸ್ಬೋದು. ಅಂದರೆ ಇದರಲ್ಲಿ ನೆಕ್ಲೆಸ್ ಡಿಸೈನ್ಸ್ ಕೂಡ ಇದೆ, ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ನೋಡಿ ಯಾವ ರೀತಿ ಕಾಣ್ತಿದೆ ಏನು ಅಂತ ಹೇಳಿ. ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಡಿಸೈನ್ ಅಂತೂ ಸೂಪರ್ ಅಂದರೆ ಸೂಪರಾಗಿದೆ. ಕಾಸಿನ ಸರ ಯಾವತ್ತೂ ಹೋಲ್ಡ್ ಆಗೋದೇ ಇಲ್ಲ ಸ್ನೇಹಿತರೆ, ಹಾಗಾಗಿ ಕಾಸಿನ ಸರನ ತೊಗೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಖಂಡಿತ ತೊಗೊಳ್ಬೋದು. ಇದಂತೂ ತುಂಬ ಕಮ್ಮಿ ಗ್ರಾಮ್ಸಲ್ಲೇ ನಕ್ಲೀಸ್ ಆ್ಯಂಡ್ ಲಾಂಗ್ ಚೈನ್ ಎರಡೂ ಕೂಡ ಬರುತ್ತೆ. ಎಷ್ಟು ಗ್ರಾಮ್ ಇದೆ ಏನು ಅಂತ ಕೂಡ ನಾನು ಇದೇ ವಿಡಿಯೋದ ಕೊನೆಯಲ್ಲಿ ತಿಳಿಸ್ತೀನಿ, ಅಂದರೆ ಇದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ನೋಡ್ತಾ ಹೋಗೋಣ ಪ್ರತಿಯೊಂದು ಕೂಡ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳಿ. ಕಾಸಿನ ಸರ ತೊಗೊಂಡವರು ಸ್ನೇಹಿತರೆ, ಇದರ ನಕ್ಲೀಸ್ ಬಂದು 15.5 ಗ್ರಾಮ್ ಇತ್ತು. ಲಾಂಗ್ ಚೈನ್ ಅಂದರೆ ದೊಡ್ಡ ಹಾರ ಬಂದು, ಕಾಸಿನ ಸರದ ದೊಡ್ಡ ಹಾರ ಬಂದು 42 ಗ್ರಾಮ್ ಇದೆ. ಎರಡೂ ಸೇರಿ ನಿಮಗೆ 15 42 ನೀವು ಕೌಂಟ್ ಮಾಡ್ಬೋದು, ಹತ್ತತ್ರ 70 ಗ್ರಾಮಲ್ಲೇ ನಿಮಗೆ ಒಡವೆ ಬಂದುಬಿಡುತ್ತೆ. ಹಾಗೂ ಬಳೆ ಡಿಸೈನ್ಸ್ ನೋಡಿಸ್ತಿದ್ದೀನಿ ನೋಡಿ. ತುಂಬ ಒಳ್ಳೊಳ್ಳೆ ಬಳೆ ಡಿಸೈನ್ಸ್ ಕೂಡ ಇರುತ್ತೆ. ಬಟ್ ನಾನು ಅವತ್ತು ಜಾಸ್ತಿ ತರಿಸ್ಲಿಕ್ಕೆ ಹೋಗಲಿಲ್ಲ ಔಟ್ಸೈಡು, ಅಲ್ಲಿದ್ದದ್ದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ, ಇದರಲ್ಲಂತೂ ನನಗೆ ವೈಟ್ ಆ್ಯಂಡ್ ಗ್ರೀನ್ ಇರೋದೊಂದು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಬಟ್ ನನಗೆ ಅಕ್ಟೋಬರಲ್ಲಿ ಸೇಟು ಹತ್ರ ಒಂದು ಒಡವೆ ಚೀಟಿ ಹಾಕಿದ್ದೀನಿ, ಅದು ಕ್ಲಿಯರ್ ಆಗುತ್ತೆ, ಆಗ ಅದನ್ನ ತೊಗೊಳ್ಳೋಣ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀನಿ. ಹಾಗೂ ಇಲ್ಲಿ ಗ್ರೀನ್ ಪೆಂಡೆಂಟ್ ಅಂದರೆ ನೋಡಿ, ಇಲ್ಲಿ ಒಂದು ಹಾರ ತೋರಿಸ್ತಿದ್ದೀನಿ ಸ್ನೇಹಿತರೆ. ಇದು ಸ್ವಲ್ಪ 45 ಗ್ರಾಮ್ಸ್ ಏನೋ ಇದೆ ಇದು. ಆದರೂ ಇದು ತುಂಬ ವೆರೈಟಿ ಕಲೆಕ್ಷನ್ ಅನ್ನಿಸ್ತು ನನಗೆ, ತುಂಬ ಚೆನ್ನಾಗಿದೆ ಇದು ಕೂಡ ಅಷ್ಟೇ. ಇದೆಲ್ಲ ವೇಟ್ ತುಂಬ ಇರುತ್ತೆ ಸ್ನೇಹಿತರೆ, ತೂಕವಾಗಿತ್ತು. ಬಟ್ ಅದಕ್ಕಾಗಿ ಇದು ಸ್ವಲ್ಪ ಗ್ರಾಮ್ಸ್ ಜಾಸ್ತಿ ಇದೆ ನೋಡಿ. ಇಲ್ಲಿ ಹತ್ತಿರದಿಂದ ನಿಮಗೆ ತೋರಿಸ್ತಿದ್ದೀನಿ ಡಿಸೈನ್ಸ್ ಯಾವ ರೀತಿ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ಅಂತಲೇ ಅನಿಸ್ತು ನನಗೆ.
ಗೋಲ್ಡ್
ಬರೀ ಗೋಲ್ಡ್ ಮಾತ್ರ 42 ಗ್ರಾಮ್ ಇದೆ.
ಬರೀ ಗೋಲ್ಡ್ ಮಾತ್ರನೇ 42 ಗ್ರಾಮ್.
ಬೀಡ್ಸ್ ಎಲ್ಲ ಲೆಸ್ ಬರುತ್ತೆ.
ಬೀಡ್ಸ್ ಎಲ್ಲ ಲೆಸ್ ಅಂದರೆ ಇದಕ್ಕೆ ಸಪ್ರೇಟ್ ಕಾಸ್ಟ್ ವೇರ್ ಮಾಡ್ತೀರಲ್ವಾ?
ಹಾಗೂ ಸಣ್ಣ ಪುಟ್ಟ ಪೂಜೆಗೆಲ್ಲದನ್ನು ಕೂಡ ಈಗ ಮಣಿಗಳಲ್ಲಿ ಅಂದರೆ ಏನು ಮುತ್ತು, ಸ್ಮಾಲ್ ಸ್ಮಾಲ್ ಗೋಲ್ಡ್ ಬೀಡ್ಸಲ್ಲಿ ಬರೋ ಅಂಥ ಚೋಕರ್ ಕಲೆಕ್ಷನ್ಸ್ನ ತೋರಿಸ್ತೀನಿ ನಿಮಗೆ ನೋಡಿ. ಹಾಗೂ ನಾನು ಅದನ್ನ ವೇರ್ ಮಾಡಿದೆ. ವೇರ್ ಮಾಡಿದ ತಕ್ಷಣವೇ ನನಗೆ ಅಲ್ಲಿನ ಸೇಟು ಹೊರಗಡೆ ಹೋಗಿದ್ರು. ಅಂದರೆ ನಾನು ಆರ್ಡ್ರ್ ಕೊಟ್ಟಿರೋ ಒಡವೆ ಬೇರೆ 916 ಹಾಲ್ ಮಾರ್ಕ್ಸ್ ಹಾಕ್ಸೋದಕ್ಕೆ ತೊಗೊಂಡೋಗಿದ್ರು. ಹಾಗಾಗಿ ಅದನ್ನು ತರಲಿಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಕಾಲ್ ಬಂತು, ಕಾಲ್ ಮಾತಾಡಿ ಅಂತ ಹೇಳಿ ಸೀಟು ಅಲ್ಲಿಂದ ಹುಡುಗರು ಕೊಟ್ಟರು. ಹಾಗಾಗಿ ಮಾತಾಡ್ತಾ ಇದ್ದೀನಿ ನಾನು. ವೇಟ್ ಮಾಡ್ಲೋದು ಹೋಗೋದಾ ಅಂತ ಹೇಳಿ ನಾನು ಹಾಗಾಗಿ ಹೇಳ್ತಿದ್ದೆ. ಇಲ್ಲ ಸರಿ ಬಿಡಿ, ನಾನು ಅಮೌಂಟು ಕೊಟ್ಬಿಟ್ಟು ಹೋಗ್ತೀನಿ, ಒಡವೆ ಬಂದಮೇಲೆ ಕಾಲ್ ಮಾಡಿ, ನನ್ನ ಹಸ್ಬೆಂಡ್ ಬರ್ತಾರೆ ಅಂತ. ಓಕೆ ಸ್ನೇಹಿತರೆ, ನೋಡಿ ಈಗ ಅದು ಯಾವ ರೀತಿ ಕಾಣಿಸ್ತಿದೆ ಚೋಕರ್ ಏನು ಅಂತ ನಿಮಗೆ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಅತ್ತ ಇತ್ತ ನವಿಲ್ ಡಿಸೈನ್, ಮಧ್ಯ ಲಕ್ಷ್ಮಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಅದರಲ್ಲಿ ನಮಗೆ
ನೋಡಿ, ಇದು ಬಿಟ್ಟು ಇದು ಚೆನ್ನಾಗಿದೆ, ಸೂಪರಾಗಿದೆ. 2 mm ಒಂದು ಬಾಜು ಬಂದು ನೋಡಿ.
ಇದು 18.
ಹಾಂ, 18 ಗ್ರಾಮ್ ಇದೆ.
ಇದು 13.
ಇದು 13 ಗ್ರಾಮ್. ಇದು ಬಾಜು ಇದೆ.
ಸ್ನೇಹಿತರೆ, ಈ ರೀತಿ ಸ್ಮಾಲ್ ಸ್ಮಾಲ್ ಚೋಕರ್ಸ್ನ ಹಾಕೋದ್ರಿಂದ ಚೂಡಿದಾರ್ ಆಗಿರ್ಬೋದು, ಫ್ಯಾನ್ಸಿ ಸ್ಯಾರೀಸ್ಗಾಗಿರ್ಬೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದೆಲ್ಲ 20 ಗ್ರಾಮ್ ಒಳಗಡೆ ಒಡವೆ ಸ್ನೇಹಿತರೆ. ನೋಡಿ, ನೆಕ್ಲೆಸಸ್ ಎಲ್ಲ 20 ಗ್ರಾಮ್ ಇದೆ. ತುಂಬ ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. 20 ಗ್ರಾಮ್ಸಲ್ಲೆಲ್ಲ ನೆಕ್ಲೆಸ್ ಬರುತ್ತೆ ಈಗ. ಯಾಕೆಂದರೆ ಈಗಿನ ಒಡವೆ ರೇಟ್ ಆಗಿರೋದ್ರಿಂದ ಲೈಟ್ ವೇಟಲ್ಲಿ ಒಳ್ಳೊಳ್ಳೆ ಡಿಸೈನ್ಸ್ನ ಇಟ್ಟಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಹೋಗಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ನನಗೆ ಸಾಧ್ಯವಾದಷ್ಟು ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ, ಇದೆಲ್ಲ ಸಿಂಪಲ್ಲಾಗಿ ಅಂದರೆ ಸಿಂಗಲ್ ಪೀಸಸ್ನ ವೇರ್ ಮಾಡ್ಕೊಂಡು ಹೋಗಲಿಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ಈ ಕಲೆಕ್ಷನ್ಸ್ನ ಕೂಡ ತೋರಿಸ್ತಿದ್ದೀನಿ ನಿಮಗೆ. ಎಲ್ಲ ರೀತಿಯಲ್ಲಿ ಯಾವಾಗಲೂ ದೊಡ್ಡದನ್ನೇ ತೊಗೊಳಕ್ಕಾಗಲ್ಲ ಅಂದ್ಕೊಂಡವರು ಸಣ್ಣದ್ರಲ್ಲಿ ಕೂಡ ಒಳ್ಳೊಳ್ಳೆ ಡಿಸೈನ್ ಅವೈಲೇಬಲ್ ಇದೆ ಧನಲಕ್ಷ್ಮಿ ಜ್ಯುವೆಲರ್ಸಲ್ಲಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಪರ್ಚೇಸ್ ಮಾಡಿ. ನಾನು ಅದ್ರ ಮೇಲೆ ನಿಮಗೆ ಕಾಸ್ಟ್ ಕೂಡ ಅಂದರೆ ಅದರ ಎಷ್ಟು ಗ್ರಾಮ್ಸ್ ಇದೆ ಅಂತ ಕೂಡ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿ ಅದು ನೆಟ್ ವೇಟ್ ಅಂತ ಏನಿದೆಯಲ್ಲ ಅದು ಎಷ್ಟು ಗ್ರಾಮ್ ಇದೆ ಅಂತ ಹೇಳಿ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ ಸ್ನೇಹಿತರೆ. ನಾನು ಅವತ್ತು ಫೇಷನ್ಸಿಂದ ತರಿಸ್ಲಿಲ್ಲ, ಅವರು ಒಳಗಡೆ ಇರುತ್ತೆ. ನಾನು ಅಲ್ಲಿ ಎಷ್ಟು ಕಲೆಕ್ಷನ್ಸ್ ಇತ್ತು ಅಷ್ಟು ಕಲೆಕ್ಷನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ನೋಡಿ ತುಂಬ ಚೆನ್ನಾಗಿದೆ. ಈಗ ಎಲ್ಲರೂ ಕೂಡ ಲಕ್ಷ್ಮೀ ಪೆಂಡೆಂಟೇ ಕೇಳ್ತಾರೆ, ಬಟ್ ಇದು ಪೆಕಾಕ್ ಡಿಸೈನ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇದ್ರ ಮೇಲೆ ಕೂಡ ಅಷ್ಟೇ ಕಾಸ್ಟ್ 40 ಚಿಲ್ಲರೆ ಗ್ರಾಮ್ಸ್ ಇದೆ. ಇದು ನೋಡಿ ಕಾಸಿನ ಹಾರ, ಇದನ್ನ ನಾನು ವೇರ್ ಮಾಡಿ ಕೂಡ ತೋರಿಸ್ದೆ ಹೇಗಿತ್ತು ಅಂತ ಹೇಳಿ ನೋಡಿದ್ರಿ ಎಲ್ಲ. ಕಾಸಿನ ಸರ ಯಾವತ್ತೂ ಹೋಲ್ಡ್ ಆಗಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೂ ಕರೆಮಣಿ ಸರ ಕೂಡ ತೋರಿಸ್ತಿದ್ದೀನಿ ಸ್ನೇಹಿತರೆ. ಇದು ತುಂಬ ಇಷ್ಟ ಆಯಿತು ನನಗೆ, ತುಂಬ ಲಾಂಗ್ ಆಗಿದೆ ಇದು, ತುಂಬ ವೇಟ್ ಕೂಡ ಇತ್ತು ಇದು ಕರೆಮಣಿ ಸರ, ತುಂಬ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಇದು ಒಳ್ಳೆ ಡಿಸೈನ್ ಕೂಡ ಇದೆ, ಹಾಗಾಗಿ ನಾನು ಇಲ್ಲಿ ವೇರ್ ಮಾಡಿ ತೋರಿಸ್ತಿದ್ದೀನಿ. ಇದೆಲ್ಲ ರೆಡಿ ಪೀಸ್ ಇರೋದು ಸ್ನೇಹಿತರೆ, ಇದೇನು ಯಾರು ಆರ್ಡ್ರ್ ಕೊಟ್ಟು ಮಾಡಿಸಿರೋದಲ್ಲ, ಅವರು ಕೆಲವಷ್ಟು ಡಿಸೈನ್ಸ್ನ ಅವರೇ ತಂದು ಮಾಡ್ಸಿರ್ತಾರೆ. ನೋಡಿ, ಅದು ನಾನು ಎದೆ ಭಾಗದಷ್ಟು ತನಕ ಬರುತ್ತೆ. ತುಂಬ ಚೆನ್ನಾಗಿರೋ ಕರೆಮಣಿ ಸರ ಕಲೆಕ್ಷನ್ಸ್ ಕೂಡ ಇದೆ, ನೋಡ್ಬೋದು ನೀವು. ನಿಮಗೆ ಇದರಲ್ಲಿ ಯಾವ ಕರೆಮಣಿ ಸರ ಬೇಕಾದರೂ ತೊಗೊಳ್ಬೋದು. ಕೆಲವೆಲ್ಲ ಹೋಲ್ಡ್ ಡಿಸೈನ್ಸ್ ಆತ ಆತ ಇದೆಲ್ಲ ನ್ಯೂ ಟ್ರೆಂಡಲ್ಲಿದೆ ನೋಡಿ. ಇದು ನನ್ನ ಕೈಯಲ್ಲಿ ಮೂಡ್ತಿರೋದು ನ್ಯೂ ಟ್ರೆಂಡು, ಬಟ್ ಅದ್ರ ಪಕ್ಕ ಇರೋದು ಓಲ್ಡು. ಬಟ್ ಅದಕ್ಕಿಂತ ಇದು ತುಂಬ ಚೆನ್ನಾಗಿದೆ, ವೇಟ್ ಕೂಡ ಇದೆ ಅನ್ನಿಸ್ತು ನನಗೆ, ಹಾಗಾಗಿ ಅದನ್ನು ಕೂಡ ತೋರಿಸಿದೆ. ಈಗ ನಿಮಗೆ ಒಡವೆ ತೋರಿಸ್ಬಿಟ್ಟು ಹೊರಟೆ, ಯಾಕೆಂದರೆ ನಾವು ಬಂದಿರೋ ಕೆಲಸ ಆಗಲಿಲ್ಲ, ಅವರು 1 ಅವರ್ ಆದರೂ ಕೂಡ ಒಡವೆ ತೊಗೊಂಬರಲಿಲ್ಲ. ಹಾಗಾಗಿ ನಾನು ಓಕೆ, ನನ್ನ ಹಸ್ಬೆಂಡ್ ಬಂದು ಈವ್ನಿಂಗ್ ತೊಗೊಂಬಂದು ಕೊಡ್ತಾರೆ, ಕೇಕ್ ಕಟ್ಟಿಂಗ್ ಮಾಡೋ ಟೈಮಲ್ಲಾದ್ರೂ ಅವನಿಗೆ ಗಿಫ್ಟ್ ಕೊಡೋಣ ಅಂತ ಹೇಳಿ ಹೊರಟೆ. ನಾನು ಹಾಗೂ ನಮ್ಮ ಬ್ರದರ್ ಇಬ್ಬರು ಕೂಡ ಬಂದಿದ್ದಿದ್ದು. ಇಲ್ಲಿ ನಮ್ಮ ಬಂದಿದ್ದ ಕೆಲಸ ಆಗಲಿಲ್ಲ. ಹಾಗೆ ಅವನು ಹೇಳ್ತಿದ್ದ, ಅಣ್ಣ ಗಿಫ್ಟ್ ಕೊಡಬೇಕಲ್ವ, ಅದಕ್ಕೆ ನಾವು ಬಂದಿದ್ದಕ್ಕಾಗಲಿಲ್ಲ. ಕೆಲಸ ಬಿಡು ಹೋಗಲಿ, ಅಣ್ಣ ಬಂದಮೇಲೆ ತೊಗೊಳ್ಳೋಣ ಅಂತ ಹೇಳಿ. ಹಾಗೂ ನಾವು ಕಾಂತಿ ಸ್ವೀಟಲ್ಲಿ ಬಂದು, ನನಗೆ ಕಾಂತಿ ಸ್ವೀಟಲ್ಲಿ ಬಾದಾಮಿ ಡ್ರಿಂಕ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಬಂದು ಬಾದಾಮಿ ಹಾಲು ಕುಡಿದ್ರಿ. ಕುಡಿದು ಒಂದು ಕೇಕ್ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದೀರಿ. ನನಗೆ ಸ್ವಲ್ಪ ಚಾಕ್ಲೇಟ್ ಫ್ಲೇವರ್ ಇಷ್ಟ, ಹಾಗಾಗಿ ಅವ್ನಿಗೆ ರೆಕಮೆಂಡ್ ಮಾಡ್ತಿದ್ದೆ, ಚಾಕ್ಲೇಟ್ ಕೇಕ್ ತಗೋ, ಚಾಕ್ಲೇಟ್ ಕೇಕ್ ತಗೋ ಅಂತ ಹೇಳಿ. ಹಾಗಾಗಿ ಚಾಕ್ಲೇಟ್ ಕೇಕ್ನೇ ಪರ್ಚೇಸ್ ಮಾಡ್ತಿದ್ದೀರಿ ಸ್ನೇಹಿತರೆ. ಹಾಗೂ ಡ್ರೈ ಫ್ರೂಟ್ಸ್ನ ಪರ್ಚೇಸ್ ಮಾಡೋಣ ಅಂತ ಬಂದ್ರಿ, ಬಟ್ ಡ್ರೈ ಫ್ರೂಟ್ಸ್ ಯಾವುದು ಕೂಡ ಚೆನ್ನಾಗಿರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ, ಬಟ್ ಫ್ರೆಶ್ ಇರಲಿಲ್ಲ ಅನಿಸ್ತು ನನಗೆ, ಎಲ್ಲ ಕೂಡ ಓಲ್ಡ್ ಸ್ಟಾಕ್ ಅನ್ನಿಸ್ತು. ಹಾಗಾಗಿ ಬೇಡ ಅಂತ ಹೇಳಿ ಡ್ರೈ ಫ್ರೂಟ್ಸ್ನ ಅಲ್ಲೇ ಬಿಟ್ಟು ನಾನು ಹೊರಗಡೆ ಬಂದೆ ಕೇಕ್ ತೊಗೊಂಡೋಗೋಣ ಅಂತ. ಇದು ನಮ್ಮ ದೇವನಹಳ್ಳಿ ಹೊಸ ಬೇಕ್ರಿ ಸ್ನೇಹಿತರೆ. ಈಗ ಮುಗಿಸಿ ನಾನು ಮನೆಗೆ ಬಂದೆ. ಮನೆಗೆ ಬಂದು ರೀಲ್ಸ್ ಮಾಡೋಣ ಅಂತ ಹೇಳಿ ನಾನು ಇನ್ಸ್ಟಾ ಓಪನ್ ಮಾಡಿದೆ. ಅದರಲ್ಲಿ ರವಿಚಂದ್ರನ್ ಸರ್ ಕರುಳ ಗೆಳತಿಯಾದರೂ ಇವಳೇ ನನ್ನ ದೇವಿಯು,
ರವಿಚಂದ್ರನ್ ಸರ್ ಅವರ ಈ ಒಂದು ಸಾಂಗ್ ಕೇಳ್ತಿದ್ದೆ ನಾನು. ನಂದು ಅತ್ತಿಗೆದು ಹಾಕಿ ವಿಡಿಯೋನ ಮಾಡ್ತಿದ್ದೆ. ಕೆಲವ್ರಿಗೆ ಕೆಲವೊಂದು ಸ್ಥಾನನ ನಾವು ಕೊಡ್ತಿದ್ದೀರಿ ಅಂತಂದಾಗ ಅದು ಎಷ್ಟು ಬೆಲೆ ಬಾಳುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಕೂಡ ಮಾಡೋಕ್ಕಾಗಲ್ಲ. ನಂಗೆ ಅವ್ರ ಫೋಟೋ ನನ್ನ ಫೋಟೋ ಜೊತೇಲಿ ನೋಡಿದ ತಕ್ಷಣ ನಂಗೆ ತುಂಬ ಕಣ್ಣಲ್ಲಿ ನೀರು ತುಂಬಿಕೊಳ್ತು. ಕೆಲವೊಂದು ಸಂಬಂಧಗಳ ತೂಕನೇ ಹಾಗಿರುತ್ತೆ ಅಲ್ವಾ. ಗೊತ್ತಿಲ್ಲ, ನಾವಿಬ್ಬರು ಸೇಮ್ ಏಜಿನವರಾಗಿರೋದ್ರಿಂದನೋ ಇಲ್ಲ ನಮ್ಮಿಬ್ಬರಲ್ಲಿ ಜಾಸ್ತಿ ಹೊಂದಾಣಿಕೆ ಇರೋದ್ರಿಂದ ನಂಗೆ ಗೊತ್ತಿಲ್ಲ, ತುಂಬ ಕ್ಲೋಸಾಗಿದ್ದಾರೆ. ಯಾವತ್ತೂ ಅತ್ತಿಗೆ ನಾದಿನಿ ಥರ ಹಾಡಿದ್ದೇ ಇಲ್ಲ ನಾವು. ಕೆಲವೊಂದು ವಿಷಯಕ್ಕೆ ಕೋಪ ಬಂದಾಗ ಜೋರು ಮಾಡ್ತೀನಿ, ಅಕ್ಕನ ಥರ ಇಲ್ಲ ತಂಗಿ ಥರ. ಹಾಗಾಗಿ ಇಬ್ಬರಲ್ಲಿ ಅತ್ತಿಗೆ ನಾದಿನಿ ಥರ ಕಚ್ಚಾಟ ಯಾವತ್ತೂ ನೋಡಿಲ್ಲ ನಮ್ಮಿಬ್ಬರ ಮಧ್ಯೆ. ಹಾಗಾಗಿ ಆ ಸಾಂಗ್ ಮಾಡಬೇಕಾದ್ರೆ ಕಣ್ಣಲ್ಲಿ ನೀರು ಬರ್ತಿತ್ತು. ಅವ್ರ ಫೋಟೋ ಕೂಡ ಇಲ್ಲಿ ಮೇಲೆ ಹಾಕಿರ್ತೀನಿ ನೋಡಿ. ತುಂಬ ಅದೃಷ್ಟವಂತನೇ ಅಂತ ಹೇಳ್ಬೋದು. ನಂಗೆ ಒಬ್ಬರೇ ಅಣ್ಣ ಆಗಿರ್ಬೋದು, ಆದರೆ ಅತ್ತಿಗೆದಿರು ಅಣ್ಣಂದಿರು ಇಬ್ಬರು ಅಂತ ಹೇಳ್ಬೋದು. ನನ್ನ ಅತ್ತಿಗೆ ಮಮತಾ ಎಷ್ಟು ಇಂಪಾರ್ಟೆಂಟು ನನಗೆ, ನನ್ನ ಅತ್ತಿಗೆ ಇನ್ನೊಬ್ಬರು ಲತಾ ಕೂಡ ಅಷ್ಟೇ ಇಂಪಾರ್ಟೆಂಟು. ಲತಾ ಕೂಡ ನಾನು ಅಷ್ಟೇ ಗೌರವ ಕೊಡ್ತೀನಿ, ಅವರು ಕೂಡ ನನ್ನ ಅತ್ತಿಗೆನೇ. ನಾನು ಯಾವತ್ತೂ ಅವ್ರನ್ನ ಅತ್ತಿಗೆ ಅಂತಲೇ ಭಾವಿಸಿದ್ದೀನಿ. ಈ ಜೀವ ಇರೋವರೆಗೂ ಅವ್ರ ಅತ್ತಿಗೆಯಾಗಿ ಉಳಿತಾರೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಕೂಡ ಅಷ್ಟೇ ಪ್ರೀತಿ ಇದೆ, ಅವರು ಕೂಡ ಅಷ್ಟೇ ನನ್ನ ಅತ್ತಿಗೆನೇ. ಅವ್ರ ಫೋಟೋ ಕೂಡ ಇಲ್ಲಿ ಮೇಲೆ ಅಪ್ಲೋಡ್ ಮಾಡಿರ್ತೀನಿ ನೋಡಿ. ನನ್ನ ಇಬ್ಬರು ಅತ್ತಿಗೆದಿರ ಫೋಟೋಸ್ನು ಕೂಡ ಇಲ್ಲಿ ಹಾಕಿರ್ತೀನಿ. ನನ್ನ ಅತ್ತಿಗೆ ಇಬ್ಬರು ಅತ್ತಿಗೆದಿರ್ಗೂ ಕೂಡ ಲವ್ you.
ಕೊನೆಗೆ ಬಂದು ಹಸ್ಬೆಂಡ್ ಜೊತೇಲಿ ಫೈನಲಿ ಮತ್ತೆ ಶಾಪಿಂಗ್ ಮಾಡಿ ಮುಗಿಸಿ ಗೋಲ್ಡ್ ಜ್ಯುವೆಲರಿ ಗಿಫ್ಟಾಗಿ ತೊಗೊಂಡು ಹೊರಟೆ. ಮೈದನ್ ಜೊತೆ ಬಂದಾಗ ತೊಗೊಳಕ್ಕಾಗಲಿಲ್ಲ, ಸಿಗಲಿಲ್ಲ ನಮಗೆ ಅದು. ತಿರ್ಗಾ ಹಸ್ಬೆಂಡ್ ಮನೆಗೆ ಬಂದು ಇಲ್ಲ ನೀನು ಬಾ ಹೋಗೋಣ ಅಂತ ಹೇಳಿ ಕರ್ಕೊಂಬಂದರು. ಹಾಗೂ ಇಬ್ಬರು ಬಂದು ತೊಗೊಂಡೋಗ್ತಿದ್ದೀರಿ ನೋಡಿ. ಹಸ್ಬೆಂಡ್ ಡ್ರೈವ್ ಮಾಡ್ತಿದ್ದಾರೆ. ಗೋಲ್ಡ್ ಪರ್ಚೇಸಿಂಗ್ ಆಯಿತು. ಏನು ಗಿಫ್ಟ್ ತೊಗೊಂಡೆ ಏನು ಅಂತ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಸ್ಪೆಷಲ್ ಗಿಫ್ಟು ಅವನಿಗೋಸ್ಕರ ತೊಗೊಂಡಿರೋದು, ತುಂಬ ಲಕ್ಸುರಿ ಗಿಫ್ಟ್ ಅಂತಲೇ ಹೇಳ್ಬೋದು. ಏನು ಎತ್ತ ಅಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಸ್ನೇಹಿತರೆ. Bye, thank you.